ಆವಾಗಲೇ ಗೊತ್ತಾಗೋದು.
ಇದೆಲ್ಲ ಆಸ್ಟ್ರೋ ಟ್ರಾವೆಲ್. ಇದು ಆಸ್ಟ್ರೋ ಟ್ರಾವೆಲ್ ಇವ್ರಿಗೆ ಆಗ್ತಾ ಇರೋದು ಧ್ಯಾನದಲ್ಲಿ. ಅವರು ದೇಹ ಬಿಟ್ಟು ಹೋಗ್ಬಿಡ್ತಾರೆ ಹೊರಗಡೆ, ಆನಂದ ಸಾಗರದಲ್ಲಿ ತೇಲಾಡ್ತಾ ಇರ್ತಾರೆ ಅವರು. ಆಮೇಲೆ ಅದನ್ನ ನೋಡಿದಾಗ ಶರೀರ ಬಿದ್ದಿರುತ್ತೆ, ಮಲಗಿಬಿಟ್ಟಿರುತ್ತೆ. ಆಮೇಲೆ ಅದ ಪ್ರವೇಶ ಮಾಡ್ತಾರೆ ಅವ್ರು. ಈ ಪ್ರವೇಶ ಮಾಡಿದ್ಮೇಲೆ ಯಾವಾಗ ಗೊತ್ತಾಗುತ್ತೆ, ಓ ನಾನು ಮಲಗಿದ್ದೀನಲ್ಲ.
ಆಮೇಲೆ ಬಾಡಿ ಫುಲ್ ಮಲ್ಗಡೆ ಒಳಗಡೆ ಕೆಳಗಡೆ ಮಲಗಿದಾಗ ಮಾಮೂಲಿ ಹಿಂಗೆ ಎದ್ದೊಳ್ತದೆ ಮೇಲ್ಗಡೆ.
ಬಾಡಿ ಒಳಗಡೆಯಿಂದ ಎದ್ದೇಳುತ್ತೆ, ಒಳಗಡೆಯಿಂದ ಆತ್ಮ ಅಂಬುದು ಎದ್ದೇಳುತ್ತೆ.
ಒಳಗಡೆ ಎದ್ದೊಳ್ತದೆ, ಎದ್ದೊಳ್ತದೆ.
ಶರೀರದಲ್ಲಿದ್ದಾಗ ಆತ್ಮ ಒಳಗಡೆಯಿಂದ ಎದ್ದು ಈ ಬ್ರಹ್ಮರಂಧ್ರದ ಮೂಲಕ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಸುತ್ತ ಸಂಚಾರ ಮಾಡುತ್ತೆ.
ಫುಲ್ ಗಾಳಿಗಿಂತಲೇ ಅದ್ರ ಫುಲ್ ಗಾಳಿಗಿಂತಲೇ ವೆಯ್ಟ್ಲೆಸ್ ಅಂದ್ರೆ ವೆಯ್ಟ್ಲೆಸ್.
ಹ್ಮ್ ಹಾ
ಫುಲ್ ಏನ್ ಏನ್ ಒಂಚೂರು ಭಾರ ಅನ್ನೋದೇ ಇರಲ್ಲ.
ಹ್ಮ್
ಫುಲ್ ಗಾಳಿಲಿ ಯಾವ ರೀತಿ ತೇಲಾಡ್ತೀವೋ ಆ ರೀತಿ ತೇಲ್ದಂಗೆ ಒಂದ್ಸಲ ಅನಿಸ್ತದೆ. ತೇಲಿ ಮತ್ತೆ ವಾಪಸ್ ಹೋಗ್ಬಿಡ್ತು ಅಂತಂದ್ರೆ ಮತ್ತೆ ಕೆಳಗಡೆ ಬರೋದ್ ಹೇಗಪ್ಪ ಅಂತ ಅನ್ಬಿಟ್ಟು ಅನಿಸ್ತದೆ. ಹೋಗ್ಬಿಡ್ತು ಅಂದ್ರೆ ಮತ್ತೆ ವಾಪಸ್ ಬರೋದ್ ಹೆಂಗೆ ನಾನು ಅಂತ ಅನಿಸ್ತದೆ.
ತಾನಾಗಿನೇ ಬರುತ್ತೆ, ಪೂರ್ತಿ ಕನೆಕ್ಷನ್ ಕಟ್ ಆಗಿರೋದಿಲ್ಲ, ತಾನಾಗಿನೇ ಬರುತ್ತೆ. ಅದು ಅಷ್ಟು ಟ್ರಾವೆಲ್ ನೋಡಿದ್ರೆ ಗೊತ್ತಾಗುತ್ತೆ ನೀವು ಮೊದ್ಲು ಎಷ್ಟು ದಪ್ಪ ಇದ್ರಿ, ಈಗ ಎಷ್ಟು ಎಳಗಾಗ್ಬಿಟ್ಟಿದ್ರಿ.
ಹೌದು, ಈಗ ನಾನ್ ಬಂದಾಗ ಇದು ಬರಕ್ಕಿಂತ ಮುಂಚೆ 65 ಕೆಜಿ ಇದ್ದೆ, ಇವಾಗ 55 ಕೆಜಿ ಆಗಿದ್ದೀನಿ.